ಮೇಡಮ್, ಏನಾಗಿರ್ಬೋದು, ಆಡಿಯನ್ಸ್ ಜೊತೆ ಸಿನಿಮಾ ನೋಡಿದ್ರಿ, ಹೇಗೆ ಅನ್ಸ್ತು ನಿಮ್ಗೆ?
ಸರ್, ಆ್ಯಕ್ಚುಲಿ ಫಸ್ಟ್ ಈ ಸಿನಿಮಾ ನನಗೆ ಅಪ್ರೋಚ್ ಮಾಡಿದಾಗ ಸುರೇಶ್ ಸರ್ ಮತ್ತು ಸುಪ್ರೀತಾ ಮ್ಯಾಮ್ ತುಂಬ ಒಂಥರ ಯುನೀಕ್ ಅನಿಸ್ತು ನನಗೆ. ಬಟ್ ಒಂದೇನಂದರೆ ಅದ್ರಲ್ಲಿ ತುಂಬ ಗಯ್ಯಾಳಿ ಪಾತ್ರ ಇತ್ತು ನನಗೆ. ಹಾಗಾಗಿ ನನಗೆ ಹೆಂಗೆ ಮಾಡ್ತೀನೋ ಮಾಡಲ್ವೋ ಅನ್ನೋ ಡೌಟ್ ಇತ್ತು. ಬಟ್ ಸುಪ್ರೀತಾ ಅವರು ಪ್ರತಿ ಒಂದು ಶಾಟ್ಗೂ ನಿಂತ್ಕೊಂಡು ನನಗೆ ಗೈಡ್ ಮಾಡಿದ್ದಾರೆ ಅವರು. ಆಮೇಲೆ MD Sridhar sir ಜೊತೆ ವರ್ಕ್ ಮಾಡೋದು ಒಂದು ದೊಡ್ಡ ಕನಸೆ ಎಲ್ರಿಗೂ, ಬಹುಶಃ ಎಲ್ಲ ಆ್ಯಕ್ಟ್ರಿಗೂ ಒಂದು ಕನಸಿರುತ್ತೆ. ಆ್ಯಂಡ್ ಅದೊಂದು ನನಗೆ I am blessed ಅಂತ ಹೇಳ್ತೀನಿ. ಜೊತೆಗೆ ಸುರೇಶ್ ಸರ್ ಮತ್ತು ಸುಪ್ರೀತಾ ಅವರು ಸೇರಿ ಇದು ಒಂದು ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಇದು ಚೆನ್ನಾಗಿ ಆಗಬೇಕು, ಒಳ್ಳೆ ಸೂಪರ್ ಹಿಟ್ ಆಗಬೇಕು ಅಂತ ನನ್ನ ಆಸೆ.
ಅಂದ್ರೆ ಸ್ವಾತಿ ನಾವು ತುಂಬಾ ಇನ್ನೋಸೆಂಟ್ ಕ್ಯಾರೆಕ್ಟರ್ ನೋಡಿದ್ವಿ, ಈ ತರದ್ದೆಲ್ಲ ನೋಡಿರ್ಲಿಲ್ಲ ಎಲ್ಲೂ.
ಇದನ್ನ ನೀವು ಸುಪ್ರೀತಾ ಶೆಟ್ಟಿ ಅವ್ರಿಗೆ ಕೇಳಬೇಕು, ಹೆಂಗ್ ಮಾಡಿಸಿದ್ರಿ ನೀವು ಅಂತ. ಅವ್ರು ನಿಮ್ಗೆ ಕರೆಕ್ಟಾಗಿ ಗೈಡ್ ಮಾಡ್ತಾರೆ. Thank you so much.
Madam, ನಿಮ್ಗೆ ಏನ್ ಅನ್ಸುತ್ತೆ ಸಿನಿಮಾ ನೋಡಿದಾಗ, ಹೇಗಿತ್ತು?
ನಾವೇ ಮಾಡಿರುವಂತ ಸಿನಿಮಾ ಬಗ್ಗೆ ನಾವೇ ಹೇಳ್ಕೊಂಡ್ರೆ ತಪ್ಪಾಗತ್ತೆ. ಬಟ್ ಸ್ಟಿಲ್ ಜನ ಎಲ್ಲರೂ ಬಂದು ಹೇಗಿದೆ ಅಂತ ನೋಡಿ ಹೇಳಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. Because it's a family oriented cinema. ಸಾಕಷ್ಟು ಜನ ಇವತ್ತಿನ ದಿನಗಳಲ್ಲಿ ಅಂದ್ರೆ ಬರೀ ಕಾಲೇಜ್ ಸ್ಟೂಡೆಂಟ್ಸ್ ನೋಡುವಂಥದ್ದು ಅಥವಾ ಬರೀ ಅಂದ್ರೆ ಬೇರೆ ಬೇರೆ ವರ್ಗದ ಸಿನಿಮಾಗಳನ್ನ ನೋಡ್ತೀರಾ. ಬಟ್ ಇವತ್ತು ಇಡೀ ಫ್ಯಾಮಿಲಿ, ಅಪ್ಪ ಅಮ್ಮ ಮಕ್ಕಳು ಅಥವಾ college students, any category of people can watch this cinema. ಹಾಗಾಗಿ ಪ್ಲೀಸ್ ಎಲ್ಲರೂ ಬಂದು ಸಿನಿಮಾನ ನೋಡಿ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ. Thank you, thank you sir.
Okay, ready. Madam, first day first show ನೋಡಿದ್ದೆ, ಆಡಿಯನ್ಸ್ ಜೊತೆ ಹೇಗಿತ್ತು?
ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಈ ಸಿನಿಮಾ ನಾವು 3-4 ವರ್ಷ ಹಿಂದೆ ಮಾಡಿದ್ದು. ಸೊ ಇಷ್ಟು ವರ್ಷಗಳಾದ್ಮೇಲೆ ರಿಲೀಸ್ ಆಗ್ತಾ ಇದೆಯಲ್ಲ ಅಂತ ಒಂದ್ ಖುಷಿ. ಆಮೇಲೆ ಎಲ್ಲರೂ ನಗ್ನಗ್ತಾ ಎಂಜಾಯ್ ಮಾಡ್ಕೊಂಡು ಹೋದ್ರು. ಸೊ ನನಗೆ ತುಂಬಾ ಖುಷಿ ಆಯ್ತು. ಇದು ನನ್ನ ಎರಡನೇ ಸಿನಿಮಾ ಆಕ್ಚುಲಿ ಮಾಡಿದ್ದು. ಸೊ ತುಂಬಾ ಖುಷಿ ಆಗ್ತಾ ಇದೆ. ಆಮೇಲೆ ಎಲ್ಲರಿಗೂ ಇಷ್ಟ ಆಯ್ತು. ಸೊ ಅಷ್ಟೇ ಖುಷಿ. ನಿಮಗೆ ಇಷ್ಟ ಆಯ್ತಾ?
ಸೂಪರ್ ಆಗಿ.
ಈಗ ನೋಡೇ ಇಲ್ಲ ಸಿನಿಮಾನ.
ನಿಮ್ ಪಕ್ಕನೇ ಕೂತ್ಕೊಂಡಿದ್ದೆ. ಏನ್ ರಿವ್ಯೂ ಕೊಟ್ರು ಮೇಡಮ್ ನಿಮ್ಮ ಆಡಿಯನ್ಸ್ ನೋಡ್ತಾರೆ, ಸಿನಿಮಾ ನೋಡಿದವರು?
ಎಲ್ಲರಿಗೂ ತುಂಬಾ ಇಷ್ಟ ಆಯ್ತು. ಎಲ್ಲರೂ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದೀರಾ ಅಂತ ಹೇಳಿದ್ದಾರೆ. ಸೊ ಖುಷಿ ಆಗ್ತಾ ಇದೆ. ಯಾವತ್ತು ಯಾರು ಒಳ್ಳೇದೇನಾದ್ರು ಪಾಸಿಟಿವ್ ಹೇಳಿದ್ರೆ ಖುಷಿ ಆಗತ್ತಲ್ಲ, ಸೊ ತುಂಬಾ ಖುಷಿ ಆಗ್ತಾ ಇದೆ. Thank you.
ಏನೇ ಆದ್ರೂ ನಾಲ್ಕು ಸೀನ್ ಇದ್ರು ನನಗೆ ಆ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಅದಕ್ಕೆ ನಾವು ಎಲ್ಲರೂ ಸೇರಿ ಅವನಿಗೆ ಗೂಗಲ್ ಪೇ ಒಂದು 200 ರೂಪಾಯಿ ಆದ್ರೂ ಮಾಡ್ಬೇಕು ಅಂತ.
ಅಂದ್ರೆ ಏನ್ ಗೊತ್ತಾ, ಇವ್ರು ತಿಂಡಿ ಕೊಡ್ಸಿದೀನಲ್ಲ ಇವಾಗ, ಅದನ್ನೆಲ್ಲ ಹಿಂಗ್ ಸಾಲ ತೀರಿಸ್ತಾ ಇದ್ದಾರೆ ಅಷ್ಟೇ. ಇಲ್ಲ, ಗೂಗಲ್ ಪೇ ಗೀತಾ, ಗೂಗಲ್ ಪೇ ಗೀತಾ ಅಂತ ಈಗ ಹೇಳ್ತಾ ಇದೀವಿ. ಏನು ಅಂದ್ರೆ ಸಿನಿಮಾದಲ್ಲಿ ಇವ್ರ ಕ್ಯಾರೆಕ್ಟರ್ ಗೂಗಲ್ ಪೇ ಗೀತಾ ಅಂತ ಸಖತ್ತಾಗಿ ಮಾಡಿದ್ದಾರೆ. ಅಂಡ್ ಇಡೀ ಸಿನಿಮಾ ಕೂಡ ತುಂಬಾ ಚೆನ್ನಾಗಿದೆ. Very nice movie.
ಆಕ್ಚುಲಿ ಅವ್ರವ್ರ ಕ್ಯಾರೆಕ್ಟರ್ಗೆ ತುಂಬಾ ಚೆನ್ನಾಗಿ ಅದಕ್ಕೆ ಇದು ಕೊಟ್ಟಿದ್ದಾರೆ, ವ್ಯಾಲ್ಯೂ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. MD Sridhar ಸರ್ಗೆ ತುಂಬಾ thanks. ಒಳ್ಳೆ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಅಂದ್ರೆ ಡೈರೆಕ್ಷನ್ ಮಾಡಿ ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ. Overall cinema is a entertainment movie ಅಷ್ಟೇ. ಖುಷಿ ಆಯ್ತು. ನಯನ ಬಗ್ಗೆ ಹೇಳಲೇಬೇಕು, ಸಖತ್ ಒಳ್ಳೆ character. Seriously she did wonderful job. Obviously ನಿಮ್ಗೆಲ್ಲ ಗೊತ್ತವಳು ಮಹಾನಟಿ ಅಂತಾನೆ. ಸೊ ಅದನ್ನ ಆ ಕ್ಯಾರೆಕ್ಟರ್ಗೆ ಅವರು ತುಂಬಾ ಫುಲ್ಫಿಲ್ಮೆಂಟ್ ಕೊಟ್ಟಿದ್ದಾರೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.